ಹಲೋ ಹಾಯ್, ಎಲ್ಲರಿಗೂ ಸ್ವಾಗತ Putta prapancha YouTube ಚಾನಲ್ಗೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಪ್ರಯುಕ್ತ ನಮ್ಮ ಊರಿನಲ್ಲಿರುವ ದೇವಸ್ಥಾನದ ರಾಯರ ಮಠಕ್ಕೆ ನಾನು ಹೋಗಿದ್ದೆ. ಅಲ್ಲಿನ ಚಿತ್ರಣಗಳನ್ನು. ನಮಸ್ಕಾರ ಎಲ್ಲರಿಗೂ, ದೇವರ ಕೃಪೆಗೆ ಪಾತ್ರರಾಗಿ. ರಾಯರ ಬೃಂದಾವನ ಇದು. ಮಂತ್ರಾಲಯ ರಾಯರಿಗೆ ವಜ್ರಕವಚ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಉತ್ಸವ ಮೂರ್ತಿ ವಿಗ್ರಹ, ರಥೋತ್ಸವದ ಉತ್ಸವ ಮೂರ್ತಿ. ಎಷ್ಟೊಂದು ಅಲಂಕಾರ, ಎಷ್ಟೊಂದು ವಿಜೃಂಭಣೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪಂಚಾಮೃತ ಅಭಿಷೇಕ. ರಥೋತ್ಸವಕ್ಕೆ ಹೂವಿನ ಅಲಂಕಾರ ತಯಾರಿ. ಪಂಚಾಮೃತ ಅಭಿಷೇಕದ ನಂತರ ಅಲಂಕಾರ, ಮಹಾಮಂಗಳಾರತಿಯ ನಂತರ. ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರ ದಿನಕ್ಕೊಮ್ಮೆ ಆದರೂ ಜಪಿಸಿದರೆ ಶುಭ ಫಲ ಪ್ರಾಪ್ತಿಯಾಗುತ್ತದೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.